ಸ್ನೇಹಿತರೆ, welcome back. ನೀವು ನೋಡ್ತಿದ್ರ Jai Motivational Speaker YouTube channel. ಇವತ್ತಿನ ಕಂಟೆಂಟ್ ಏನು ಅಂತ ಹೇಳಿದ್ರೆ, ನೋಡಿ, ನಿಮ್ಮ ಪ್ರೀತಿ ಬೇಡ ಅಂತ ರಿಜೆಕ್ಟ್ ಮಾಡಿದ್ಮೇಲೆ ನೀವು ಸಪೋಸ್ ಏನಾದ್ರೂ ಅವ್ರ ಹಿಂದೆ ಮತ್ತೆ ಹೋದ್ರೆ ನಿಮ್ಗೆ ಏನೇನ್ ಲಾಸಸ್ ಆಗುತ್ತೆ, ಬಿಗ್ ಲಾಸಸ್ ಅಂತ ಹೇಳ್ತೀನಿ. ಮೂರು ಮೇಜರ್ ಏನ್ ಬಿಗ್ ಲಾಸ್ ಆಗುತ್ತೆ ಅದ್ರ ಬಗ್ಗೆ ನಾನು ನಿಮ್ಗೆ ಮೂರು ಟಿಪ್ಸ್ ನ ಸಜೆಸ್ಟ್ ಮಾಡ್ತೀನಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂಡ್ ಇದೇ ತರದ ವಿಡಿಯೋಗಳು ಸಿಗುತ್ತೆ. ಅಂಡ್ ಕೌನ್ಸಿಲಿಂಗ್ ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಓಕೆ, ವಿಡಿಯೋ ನೋಡಿದ್ಮೇಲೆ ಏನ್ ಅನ್ಸುತ್ತೆ, ವಿಡಿಯೋ ವಿಡಿಯೋ ಒಂದು ಟಿಪ್ಸ್ ಬಗ್ಗೆ ನಿಮಗೆ ಏನ್ ಅನ್ಸುತ್ತೆ ಅದನ್ನ ಕಮೆಂಟ್ ಮಾಡಿ ತಿಳಿಸಿ. ಅಂಡ್ ವಿಡಿಯೋ ಕೊನೆ ತನಕ ನೋಡಿದ್ರೆ ಒಂದು ಕ್ಲಾರಿಟಿ ಸಿಗತ್ತೆ. ವಿಡಿಯೋ ಒಂದ್ ನಿಮಿಷ ನೋಡಿ ಅಥವಾ ಒಂದ್ ಶುರುವಾತಲ್ಲಿ ಒಂದು ಇಪ್ಪತ್ ಸೆಕೆಂಡ್ ನೋಡಿ ಕಮೆಂಟ್ ಮಾಡಕ್ ಹೋಗ್ಬೇಡಿ. ಪೂರ್ತಿ ನೋಡಿ ನಿಮಗೆ ಏನ್ ಅನ್ಸುತ್ತೆ ಈ ಪಾಯಿಂಟ್ಗಳ ಮೇಲೆ, ಆಮೇಲೆ ನೀವು ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ. ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ ಸೆಲ್ಫ್ ರೆಸ್ಪೆಕ್ಟ್, ಅದು ಆತ್ಮಗೌರವ ಅಂತ ಹೇಳ್ತೀವಿ. ನೋಡಿ, ಪ್ರತಿಯೊಬ್ಬ ಮನುಷ್ಯನಿಗೆ self respect is very important. ಇದನ್ನ ಒಪ್ಕೊಳ್ತಿರಲ್ಲ ಗೊತ್ತಿಲ್ಲ, ಬಟ್ ಸ್ಟಿಲ್ ನನ್ನ ಪ್ರಕಾರ as my knowledge, as my thought process, ಇಲ್ಲಿ ನೋಡಿ, ನಿಮ್ಮ ಮೌಲ್ಯ ಮರೆತು ಅವರ ಹಿಂದೆ ಹೋದ್ರೆ ನಿಮ್ಮ ಸ್ವಾಭಿಮಾನ ಕುಗ್ಗುತ್ತೆ. ನಿಮ್ಮ ಮೌಲ್ಯ, ನಿಮಗೆ ಅಂತ ಒಂದು ಮೌಲ್ಯ ಇದೆ, ನಿಮಗೆ ಅಂತ ಒಂದು ವ್ಯಾಲ್ಯೂಸ್ ಇದೆ. ಪ್ರತಿಯೊಬ್ಬ ಮನುಷ್ಯನಿಗೂ ಒಂದೊಂದು ವ್ಯಾಲ್ಯೂ ಅಂತ ಇದೆ. ಆ ವ್ಯಾಲ್ಯೂನ ಹಾಳು ಮಾಡ್ಕೊಳ್ಳೋದು, ಅದನ್ನ ಇನ್ಕ್ರೀಸ್ ಮಾಡ್ಕೊಳ್ಳೋದು ನಮ್ ಕೈನಲ್ಲಿದೆ. ಯಾವ ವ್ಯಕ್ತಿ ಬೇಡ ಅಂತ ರಿಜೆಕ್ಟ್ ಮಾಡದ್ಮೇಲೆ ಅಗೇನ್, because ಅವ್ರು ಬೇಡ ಅಂತ ಅಂದ್ಮೇಲೆ ಅಲ್ಲಿ ಆನ್ಸರ್ ಸಿಕ್ಕಾಯ್ತು ನಿಮ್ಗೆ, ರಿಸಲ್ಟ್ ಬಂದಾಗಿದೆ. ರಿಸಲ್ಟ್ ಬಂದ್ಮೇಲೆ ಅಗೇನ್ ಅವ್ರ ಹಿಂದೆ ಹೋಗುವಂತ ನೆಸೆಸಿಟಿ ಇಲ್ಲ. ಆಕ್ಚುಲಿ ಪ್ರಪಂಚ ವಿಶಾಲವಾಗಿದೆ. ಓಕೆ, ಅಂಡ್ ನೀವು ಅಲ್ಲೇ ಕೂತ್ಕೊಂಡು ಅದೇ ವ್ಯಕ್ತಿ ಬಗ್ಗೆ ಯೋಚನೆ ಮಾಡ್ತಾ ಇರೋದ್ರಿಂದ ಆ ವ್ಯಕ್ತಿ ಬಿಟ್ರೆ ಬೇರೆ ಕಾಣ್ತಾ ಇರಲ್ಲ. ಓಕೆ, ನೆಕ್ಸ್ಟ್ ಹೊರಗಡೆ ಪ್ರಪಂಚದ ಬಗ್ಗೆ ಯೋಚನೆ ಮಾಡಿ ಅಂಡ್ ನಿಮ್ಮ ಮೌಲ್ಯ ಎಲ್ಲಿ ಹಾಳು ಮಾಡ್ಕೋತಿದ್ರ ಅದ್ರ ಬಗ್ಗೆ ಯೋಚನೆ ಮಾಡಿ. ಒಂದು ಸಲ ನಿಮ್ಮ ಸೆಲ್ಫ್ ರೆಸ್ಪೆಕ್ಟ್ ಹೋಯ್ತು ಅಂತ ಹೇಳಿದ್ರೆ ಆ ವ್ಯಕ್ತಿಗಳ ಮುಂದೆ ಮತ್ತೆ ಯಾವತ್ತೂ ನಿಮಗೆ ಅವ್ರು ರೆಸ್ಪೆಕ್ಟ್ ಕೊಡಲ್ಲ. ರೆಸ್ಪೆಕ್ಟ್ ಇಲ್ಲ ಅಂತ ಹೇಳಿದ್ರೆ ನೀವು ಅವರೊಟ್ಟಿಗೆ ಚೆನ್ನಾಗಿರೋಕ್ ಸಾಧ್ಯ ಇಲ್ಲ. ಸೆಲ್ಫ್ ರೆಸ್ಪೆಕ್ಟ್ ಮನುಷ್ಯನಿಗೆ ಹೋಯ್ತು ಅಂತ ಹೇಳಿದ್ರೆ ಜೀವಂತ ಶವ ನನ್ನ ಪ್ರಕಾರ. ನೀವು ಜೀವಂತ ಶವ ಆಗ್ಲಿಕ್ಕೆ ಇಷ್ಟಪಡ್ತೀರೋ ಅಥವಾ ಹ್ಯುಮ್ಯಾನಿಟಿ ಇರೋ ಜೀವಂತ ಮನುಷ್ಯ ಆಗ್ಲಿಕ್ಕೆ ಇಷ್ಟಪಡ್ತೀರೋ, ಲಾಟ್ ಆಫ್ ಡಿಫ್ರೆನ್ಸ್ ಇದೆ ಎರಡು ವರ್ಡ್ ಅಲ್ಲಿ. ಓಕೆ, ಸೊ ಅವನ ಕಾರಣಕ್ಕೆ ಹೇಳ್ತಾ ಇದ್ದೀನಿ, ಆತ್ಮ ಗೌರವನ ಕಳ್ಕೊತೀರಾ, ದೊಡ್ಡ ಲಾಸ್ ಇದು ಮನುಷ್ಯನಿಗೆ. ಇದ್ದು ಇಲ್ದಿರಾ ಈ ಒಂದು ಸೆಲ್ಫ್ ರೆಸ್ಪೆಕ್ಟ್ ಇಲ್ಲ ಅಂದ್ರೆ ಲೈಫ್ ಅಲ್ಲಿ ನೀವು ಇದ್ದು ಇಲ್ದಂಗೆ ಲೈಫ್ ಅಲ್ಲಿ ಇದು ಮೋಸ್ಟ್ ಇಂಪಾರ್ಟೆಂಟ್ ಆಗತ್ತೆ. ಎಷ್ಟೋ ಜನಗಳಿಗೆ ಸಿಲ್ಲಿ ಅನ್ಸ್ಬೋದು ನಾನು ಮಾತಾಡುವಂಥದ್ದು. ಪ್ರತಿಯೊಬ್ಬರಿಗೂ ಒಂದು ಮರ್ಯಾದೆ ಅಂತ ಇದೆ. ನಮ್ಮ ಮನೆಯಲ್ಲಿ ಯಾರೊಬ್ರು ನಮ್ಗೆ ಮಾತಾಡ್ಸಿಲ್ಲ, ಯಾರೊಬ್ರು ನಮ್ಗೆ ಕೇರ್ ಮಾಡಿಲ್ಲ, ಯಾರೊಬ್ರು ನಮ್ಗೆ ಏನು ಅಂತ ರೆಸ್ಪಾನ್ಸ್ ಮಾಡಿಲ್ಲ ಅಂದಾಗ ಏನ್ ಹರ್ಟ್ ಆಗತ್ತಲ್ಲ, ಅದಕ್ಕೆ ನಾವು ಸೆಲ್ಫ್ ರೆಸ್ಪೆಕ್ಟ್ ಅಂತ ಹೇಳ್ತೀವಿ. ಅದಕ್ಕೆ ಹರ್ಟ್ ಆಗುವಂಥದ್ದು. ಎಷ್ಟೋ ಜನಗಳಿಗೆ ಇದು ಅರ್ಥ ಆಗ್ತಿಲ್ಲ ಆಕ್ಚುಲಿ, ಬಟ್ ಅರ್ಥ ಮಾಡ್ಕೊಂಡ್ರೆ ಒಳ್ಳೇದು. ಓಕೆ, ಸೆಕೆಂಡ್ ಪಾಯಿಂಟ್ ನೋಡೋಣ. ಏನು? ಮಾನಸಿಕ ಒತ್ತಡ ಮತ್ತೆ ನಿಮ್ಮ ನೋವು ಹೆಚ್ಚಾಗತ್ತೆ. ಮಾನಸಿಕ ಹೆಚ್ಚಳ ಹೆಂಗೆ ಜಾಸ್ತಿ ಆಗತ್ತೆ, ಸ್ಟ್ರೆಸ್ ಹೆಂಗೆ ಜಾಸ್ತಿ ಆಗ್ಲಿಕ್ಕೆ ಶುರು ಆಗತ್ತೆ? ನೋಡಿ, ಪ್ರತಿಯೊಬ್ಬ ಮನುಷ್ಯನಿಗೆ ಒಂದು ಎಕ್ಸ್ಪೆಕ್ಟೇಷನ್ ಅನ್ನೋದು ಇರುತ್ತೆ. ಈಗ ನೀವ್ ಯಾರನ್ನ ಇಷ್ಟಪಡ್ತೀರಿ, ಆ ವ್ಯಕ್ತಿ ಮೇಲೆ ತುಂಬಾ ಎಕ್ಸ್ಪೆಕ್ಟ್ ಇರುತ್ತೆ. ನಿಮ್ಮ ಲೈಫ್ ಪಾರ್ಟ್ನರ್ ಮಾಡ್ಕೋಬೇಕು ಅಂತ ಅನ್ಕೊಂಡಿರ್ತೀರಾ, ಇಲ್ಲ ಅಂತ ಹೇಳಿದ್ರೆ ಜೊತೆನಲ್ಲಿ ಟೈಮ್ ಲೈಫ್ ಲಾಂಗ್ ಕಳಿಬೇಕು ಅನ್ಕೊಂಡಿರ್ತೀರಾ, ಇಲ್ಲ ಶಾರ್ಟ್ ಗೊತ್ತಿಲ್ಲ. ಬಟ್ ಆ ಎಕ್ಸ್ಪೆಕ್ಟೇಷನ್ ಸುಳ್ಳು ಅಂತ ಆದಾಗ ನಿಮ್ಮಲ್ಲಿ ಮಾನಸಿಕ ಒತ್ತಡ ಜಾಸ್ತಿ ಆಗ್ಲಿಕ್ಕೆ ಶುರು ಆಗತ್ತೆ, ನೋವು, ಬ್ಲಡ್ ಪ್ರೆಷರ್ ಜಾಸ್ತಿ ಆಗತ್ತೆ, ಎಲ್ಲೋ ಒಂದ್ ಕಡೆ ಅಳು ಸ್ಟಾರ್ಟ್ ಆಗತ್ತೆ. ಯಾಕೆ? ನಿಮ್ಮ ಎಕ್ಸ್ಪೆಕ್ಟೇಷನ್ ಅದು ಸುಳ್ಳು ಅಂತ ಅನಿಸ್ದಾಗ ಅವಾಗ ಮಾನಸಿಕ ಒತ್ತಡ ಏನಿದೆಯಲ್ಲ ಸಿಕ್ಕಾಪಟ್ಟೆ ಜಾಸ್ತಿ ಆಗ್ಲಿಕ್ಕೆ ಶುರು ಆಗತ್ತೆ. ಅದರಿಂದ ಏನೇನ್ ಪ್ರಾಬ್ಲಮ್ ಆಗತ್ತೆ? Because of ಅದೇ ಅವ್ರು ಇಗ್ನೋರ್ ಮಾಡ್ತಿರೋದ್ರ ಎಕ್ಸ್ಪೆಕ್ಟೇಷನ್ ಸುಳ್ಳು, ಸುಳ್ಳು ಮೀನ್ಸ್ ಇಗ್ನೋರ್. ಅದರಿಂದ ಏನಾಗುತ್ತೆ? ಡಿಪ್ರೆಷನ್ ಹೋಗುವಂತ ಸಾಧ್ಯತೆ. ಡಿಪ್ರೆಷನ್ ಅಂದ್ರೆ ಏನು? ನೀವು ಪಾಸ್ಟ್ ಬಗ್ಗೆ ಮಾತ್ರ ಯೋಚನೆ ಮಾಡ್ತಿರ್ತೀರಲ್ಲ, that's called depression. ಇವತ್ತು ನಿಮಗೆ ಸಮಯ ಸಿಕ್ಕಿರತ್ತೆ, ಇವತ್ತು ಫ್ರೆಶ್ ಡೇ ಸಿಕ್ಕಿರತ್ತೆ ನಿಮ್ಮ ಲೈಫಲ್ಲಿ, ಅದನ್ನ ಬಿಟ್ಟು ನಿನ್ನೆ ನಡೆದಿರ್ತಕ್ಕಂಥ ಘಟನೆಗಳ ಬಗ್ಗೆ ಯೋಚನೆ ಮಾಡ್ತಾ ಕೂರೋದೇ ನನ್ನ ಪ್ರಕಾರ ಡಿಪ್ರೆಷನ್. ಲೈಕ್ ಡಿಆಕ್ಟಿವ್ ಆಗ್ಬಿಡ್ತೀರಿ, ಆಕ್ಟಿವ್ ಇರಲ್ಲ ನೀವು, ಜೀವಂತ ಶವ ಡಿಪ್ರೆಷನ್ ಹೋಗ್ಬಿಟ್ರೆ. Right. Next point, alone feeling ಇರುತ್ತೆ, ಒಬ್ಬಂಟಿ, ಜಗತ್ತಲ್ಲಿ ಎಲ್ಲಾರು ಇರ್ತಾರೆ, ಯಾರು ಇಲ್ಲ ಅಂತ ಫೀಲ್ ಕಾಡ್ತಿರುತ್ತೆ ನಿಮ್ಗೆ, ಅಲೋನ್ ಫೀಲಿಂಗ್ ಅಂತ ಹೇಳ್ತೀವಿ. ನೆಕ್ಸ್ಟ್ ಸ್ಟ್ರೆಸ್, ಒತ್ತಡ, ಬ್ಲಡ್ ಪ್ರೆಷರ್, ಹಾರ್ಟ್ ಬೀಟ್ ಜೋರ್ ಆಗ್ತಿರುತ್ತೆ, ಭಯ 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 ಅನಿಸ್ತಾ ಇರತ್ತೆ. ಅದನ್ನ ಯಾರು ಮಾಡ್ಕೊಂಡಿದ್ದು? ನೀವು ಮಾಡ್ಕೊಂಡಿದ್ದು. ಯಾಕಾಯ್ತು? ಅದನ್ನು ಫಸ್ಟ್ ಪಾಯಿಂಟ್ ಅಂತ ತಿಳಿಸಿದ್ವಿ. ನೆಕ್ಸ್ಟ್ ಪಾಯಿಂಟ್ ನೋಡೋಣ, ನಿಮ್ಮ ಬೆಳವಣಿಗೆ ಮತ್ತೆ ಫೋಕಸ್ ತೊಂದರೆ ಆಗತ್ತೆ. ನೋಡಿ, ನಿಮ್ಮ ಬೆಳವಣಿಗೆ ಡೈವರ್ಟ್ ಆಗ್ತಾ ಬರುತ್ತೆ. ಅವ್ರು ಸಿಗೋಕಿನ್ನ ಮುಂಚೆ ಒಂದು ಹಂತದಲ್ಲಿ ಹೋಗ್ತಾ ಇರ್ತೀರಿ, ಈ ರೂಟಲ್ಲಿ ಹೋಗ್ಬೇಕಿತ್ತು, ಇದೇ ಅಚೀವ್ ಆಗ್ಬೇಕಿತ್ತು, ಹಿಂಗೆ ಬದುಕ್ಬೇಕಂತ ಹೊರಟಿರೋರ್ಗೆ ಅವರು ನಮಗ್ ಸಾಥ್ ಕೊಡ್ತಾರೆ ಅಂತ ಕನೆಕ್ಟ್ ಮಾಡ್ಕೊಳಕ್ ಹೋಗ್ತೀರಿ, ರೆಸ್ಪೆಕ್ಟ್ ಕೊಡ್ತಾ ಇಲ್ಲ, ನಿಮ್ಮ ಪ್ರೀತಿ ವ್ಯಾಲ್ಯೂ ಮಾಡ್ತಿಲ್ಲ, ರಿಜೆಕ್ಟ್ ಮಾಡ್ತಾರೆ ಅಂತ ಗೊತ್ತಾದಾಗ ನೀವು ಅವ್ರ ಬಗ್ಗೆ ಯೋಚನೆ ಮಾಡ್ತೀರಿ. ನಿಮ್ಮ main focus, main achievements, main dreams, ನಿಮ್ಮ ಬೆಳವಣಿಗೆ ಎಲ್ಲಾನು ಸೈಡಿಗೆ ಇಟ್ಬಿಡ್ತೀರಿ. Love it's a part of life, not life. ಅರ್ಥ ಮಾಡ್ಕೊಳ್ಳಿ. ಪ್ರೀತಿ ಬದುಕ್ಲಿಕ್ಕೆ ಬೇಕು, ಆದ್ರೆ ಬದುಕೆ ಪ್ರೀತಿ ಆಗ್ಕೂಡ್ದು ನನ್ನ ಪ್ರಕಾರ. ಲೈಫಲ್ಲಿ ಇನ್ನೇನೇನೋ ಇದೆ ಆಕ್ಚುಲಿ. ಓಕೆ, ಇದನ್ನ ಅರ್ಥ ಮಾಡ್ಕೊಂಡವ್ರು ಮಾತ್ರ ಈ ಟಾಪಿಕ್ ಅನ್ನ ಅರ್ಥ ಮಾಡ್ಕೊಳ್ತಾರೆ. ಈ ಟಾಪಿಕ್ ಅನ್ನ ಅರ್ಥ ಮಾಡ್ಕೊಂಡವ್ರು ಮಾತ್ರ ರೆಸ್ಪೆಕ್ಟ್ ಕೊಡ್ದಿರಾ, ಬೇಡ ಅಂತ ಯಾರು ಹೇಳಿದ್ದಾರೆ ಆ ವ್ಯಕ್ತಿಗಳ ಹಿಂದೆ ಹೋಗಲ್ಲ. ಇವತ್ತೇ ಸ್ಟಾಪ್ ಮಾಡ್ತಾರೆ. ನಾನು ಚಾಲೆಂಜ್ ಮಾಡ್ತೀನಿ, ಇವತ್ತೇ ಸ್ಟಾಪ್ ಮಾಡ್ತಾರೆ ಅಂಡ್ ರಿಯಲೈಸ್ ಮಾಡ್ಕೊಳ್ತಾರೆ, ಅವರ ಲೈಫಿನ ಮೇಲೆ ಫೋಕಸ್ ಮಾಡ್ತಾರೆ. ಎಸ್ ನೋ? ಎಸ್, ನಿಜ ಅನ್ಸಿದ್ರೆ ಕಮೆಂಟ್ ಸೆಕ್ಷನ್ಗೆ ಹೋಗಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಒಂದು ಸ್ಮಾಲ್ ಲೈಕ್ ನಿಮ್ಮಿಂದ ಕೇಳೋದೇನೆ. ಅಂಡ್ ಹೈಪ್ ಅಂತ ಬಂದಿದೆ ಕಮೆಂಟ್ ಸೆಕ್ಷನ್ ಅಲ್ಲಿ, ಅದಕ್ಕೂ ಕೂಡ ಪಾಯಿಂಟ್ಸ್ ಅನ್ನ ಕೊಡಿ ಸ್ನೇಹಿತರೆ. ಅಂಡ್ ಕೌನ್ಸಿಲಿಂಗ್ ಬೇಕಂದ್ರೆ ಕಾಂಟ್ಯಾಕ್ಟ್ ಮಾಡಿ, ಸ್ಕ್ರೀನ್ಗೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ. ಅಂಡ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗೋಣ. Thank you so much guys, love you, ನಮಸ್ತೆ.